ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ಲಲ್ಲೇ ಇರ್ರಿ, ಬರ್ತಾರೆ, ಅಲ್ಲಲ್ಲೇ ಇರ್ರಿ. ಅಲ್ಲಲ್ಲೇ ಇರ್ರಿ, ಬರ್ತಾರೆ, ಅಲ್ಲಲ್ಲೇ ಇರ್ರಿ.
ಸುಬ್ಬಯ್ಯ ತೋಟದಲ್ಲಿ ನಾಗರ ಪ್ರತಿಷ್ಠೆಯನ್ನು ಭಾಳ ವಿಜೃಂಭಣೆಯಿಂದ 3 ದಿವಸದ ತುಂಬ ಚೆನ್ನಾಗಿ ನಡೀತು. ಎಲ್ಲ ಭಕ್ತಾದಿಗಳು ಭಾಳ ಜನ ಬಂದು ಸೇರಿ ವಿಜೃಂಭಣೆಯಿಂದ ನಡೆಸಿದ್ದಾರೆ.
ಸರ್, ನಿಮಗೆ ಈ ಒಂದು ಪ್ರತಿಷ್ಠಾಪನೆ ಮಾಡಬೇಕನ್ನೋದೊಂದು ಕಾಲ ಕಾಲದಿಂದ ಇದೆಯಾ, ಇಲ್ಲಾಂದರೆ ನೀವು ಇದು
200 ವರ್ಷದ್ದು 85 ವರ್ಷದಿಂದ ಈ ದೊಡ್ಡ ಪ್ರತಿಷ್ಠೆ ಮಾಡಿದ್ರು. ಆಮೇಲೆ 7 ವರ್ಷದಿಂದ 3 6 ಕಲ್ಲು ನಾವು ಪ್ರತಿಷ್ಠೆ ಮಾಡಿದ್ವಿ. ಮತ್ತೆ ಅದನ್ನು ಮತ್ತೆ ದೊಡ್ಡದಾಗಿ ಮಾಡಿ ಎಲ್ಲ ಒಂದು ಎಲ್ಲ ಸೇರಿ ಮಾಡಿದ್ದಾರೆ.
ಮೊದಲಾಗಿ ನಮ್ಮ ಫ್ಯಾಮಿಲಿಯವ್ರು ಮಾಡಿದ್ವಿ. ಈಗ ಅದನ್ನು ಸರ್ಜಾಪುರದ ಗ್ರಾಮಸ್ಥರೆಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ.
Okay sir, okay sir. ಸ್ವಾಮಿ, 3 ದಿವಸದಿಂದ ಇಲ್ಲಿ ಯಜ್ಞ ಹೋಮಗಳೆಲ್ಲ ನಡೆಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿಯ ವಿಶೇಷತೆ ಏನು ಇತ್ತ ಅಂತ ನಾವು.
ಓಂ ನಮೋ ವೆಂಕಟೇಶಾಯ. ಸರ್ಜಾಪುರ ಗ್ರಾಮದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಸೇರಿರ್ತಕ್ಕಂತಹ ಈ ಸ್ಥಳ ಏನಿದೆಯೋ, ಈ ಸ್ಥಳದಲ್ಲಿ ಇದು ಪುರಾತನವಾಗಿರ್ತಕ್ಕಂತಹ ಸ್ಥಳ, ಅಶ್ವತ್ಥ ನಾಗವನ ಅಂತ ಹೇಳ್ಬಿಟ್ಟು. ಇಲ್ಲಿ ಈ ಪುಷ್ಕರಣಿ ಇದೆ, ತುಂಬ ಹಿಂದಿನ ಜೀರ್ಣೋದ್ಧಾರ. ಅಶ್ವತ್ಥ ವೃಕ್ಷಗಳು ಇತ್ತು, ಜೀರ್ಣೋದ್ಧಾರ. ಮತ್ತು ನಾಗದೇವತೆಗಳು ಹಿಂದೆ ನಾಗರಾಜ ಶೆಟ್ರು ಅಂತ ಮಾಡಿಸಿದ್ರು. ಅದನ್ನೇ ಮತ್ತೆ ಜೀರ್ಣೋದ್ಧಾರ ಮಾಡಿ ಅಶ್ವತ್ಥ ಕಟ್ಟೆಯನ್ನು ನಿರ್ಮಿಸಿ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಎಲ್ಲರೂ ಮುಂದೆ ಬಂದರು ಗ್ರಾಮಸ್ಥರೆಲ್ಲರೂ. ಆ ಗ್ರಾಮಸ್ಥರ ಒಂದು ಕೋರಿಕೆಯ ಮೇರೆಗೆ 3 ದಿನಗಳ ಕಾಲ ವೈಖಾನಸ ಭಗವತ್ ಶಾಸ್ತ್ರೋಕ್ತವಾಗಿ ಇಲ್ಲಿ ಆಗಮಶಾಸ್ತ್ರ ಧಾರ್ಮಿಕ ಕಾರ್ಯಗಳು ನಡೆದಿದೆ. ಏನಪ್ಪ ಅಂತ ಹೇಳಿದ್ರೆ, ಈ ಅಶ್ವತ್ಥ ನಾಗವನ ಅಂತ ಹೇಳಿದ್ರೆ ಇಲ್ಲಿ ಹಿಂದಿನ ಅಶ್ವತ್ಥ ಮರದಲ್ಲಿ ನಾರಾಯಣ ಇರ್ತಾನೆ, ಅಶ್ವತ್ಥ ನಾರಾಯಣ ಅಂತ. ಮತ್ತು ಅದರ ಬುಡದಲ್ಲಿ ನಾಗದೇವತೆಗಳು, ಅದರ ಈಶಾನ್ಯ ಭಾಗದಲ್ಲಿ ಇಲ್ಲಿ ಪುಷ್ಕರಣಿ ಅಂತ ಇದೆಲ್ಲೂ ಇಲ್ಲ. ಈ ರೀತಿಯಾಗಿ ಪೂರ್ವಾಭಿಮುಖವಾಗಿರ್ತಕ್ಕಂತಹ ಈ ಅಶ್ವತ್ಥ ಕಟ್ಟೆ, ಈ ನಾಗದೇವತೆಗಳು, ಅದೇ ರೀತಿಯಾಗಿ ಅದಕ್ಕೆ ಸರಿಯಾಗಿ ಈಶಾನ್ಯ ಭಾಗದಲ್ಲಿ ಪುಷ್ಕರಣಿ. ನಾನು ನೋಡಿಲ್ಲ, ಎಲ್ಲ ಸುಮಾರು ಕಡೆ ನೋಡಿದ್ದೀನಿ, ಇಷ್ಟು ವಿಶೇಷವಾಗಿರ್ತಕ್ಕಂತಹ ಸ್ಥಳ ನೋಡಿಲ್ಲ. ಆ ದೃಷ್ಟಿಯಿಂದ 3 ದಿನಗಳ ಕಾಲ ಇಲ್ಲಿ ವಿಷ್ಣು ಯಾಗ ಅಂತ ಹೇಳ್ತೀವಿ. ಅಶ್ವತ್ಥನಾರಾಯಣ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಾಗದೇವತೆಗಳು ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಪುಷ್ಕರಣಿಗೆ ಜೀರ್ಣೋದ್ಧಾರ ಅಷ್ಟಬಂಧನ ಮಹಾಸಂಪ್ರೋಕ್ಷಣೆ ಅಂತ 3 ದಿನಗಳ ಕಾಲ. ಮೊದಲನೇ ದಿನ ಎಲ್ಲ ಋತ್ವಿಜರು, ಒಂದು 20 ಜನ ಋತ್ವಿಜರು ಬಂದು ಇಲ್ಲಿ ಸ್ಥಳ ಶುದ್ಧಿಗಾಗಿ ವಾಸ್ತು ಹೋಮಾದಿಗಳನ್ನು ಎಲ್ಲ ನಡೆಸಿ, ನಂತರ ಕುಂಭಾವಾಹನೆಯನ್ನು ಮಾಡಿ 5 ಅಗ್ನಿಕುಂಡಗಳು, ಸವ್ಯಾಗ್ನಿಕುಂಡ, ಪೌಂಡರೀಕಾಗ್ನಿಕುಂಡ, ಗಾರ್ಹಪತ್ಯಾಗ್ನಿಕುಂಡ ಮತ್ತು ಅನ್ವಾಹಾರ್ಯಾಗ್ನಿಕುಂಡ ಅಂತ ಕುಂಡಗಳಲ್ಲಿ ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ, ನಂತರ ಎಲ್ಲ ಕುಂಭಗಳಲ್ಲಿಯೂ ಸಹ ಆ ನಾಗದೇವತೆಗಳನ್ನು, ಅಶ್ವತ್ಥನಾರಾಯಣನನ್ನು, ಪುಷ್ಕರಣಿ ದೇವತೆಗಳನ್ನೆಲ್ಲ ಆವಾಹನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಹೋಮಗಳನ್ನು ಮೊದಲನೇ ದಿವಸ ಮಾಡಿದ್ವಿ. ನಿನ್ನೆ ಎರಡನೇ ದಿನ ಬೆಳಗ್ಗೆ ಯಥಾರೀತಿಯಾಗಿ ಸ್ವಸ್ತಿ ಪುಣ್ಯಾಹವಾಚನ, ಅಗ್ನಿ ಪ್ರತಿಷ್ಠೆ ಮತ್ತು ಈ ಬಿಂಬಗಳ ಶುದ್ಧಿಗಾಗಿ ಚತುರ್ದಶ ಕಲಶ ಸ್ನಪನ ಅಂತ 14 ದ್ರವ್ಯಗಳಿಂದ ಆ ನಾಗದೇವತೆಗಳನ್ನು ಆಗಮಶಾಸ್ತ್ರದಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯಿಂದಲೂ ಸಹ ಆ ಹೌತ್ರ ಪ್ರಶಾಂತನನ್ನು ಮಾಡಿ ಸರ್ವ ಗಾಯತ್ರಿ ಹೋಮಾದಿಗಳನ್ನು ಮಾಡಿ ನಂತರ ಪೂರ್ಣಾಹುತಿಯನ್ನು ಮಾಡಿದ್ವಿ. ಮತ್ತು ಇಂದು ಬೆಳಗ್ಗೆ ಮೂರನೇ ದಿನ ಯಥಾರೀತಿಯಾಗಿ ಹೋಮಗಳು, ಪ್ರಾಯಶ್ಚಿತ್ತ ಹೋಮಗಳು, ಈ 3 ದಿನಗಳ ಕಾರ್ಯಕ್ರಮಗಳ ನಡೆಸಿರ್ತಕ್ಕಂಥ ಹೋಮಗಳಿಗೆ ಪ್ರಾಯಶ್ಚಿತ್ತವಾಗಿ ದಾತಾದಿಜಯಾದಿ ಹೋಮಗಳನ್ನು ಮಾಡಿ ಮಹಾಪೂರ್ಣಾಹುತಿ ಅಂತ ಮಾಡಿದ್ರು. ಅಲ್ಲಿ ಇರ್ತಕ್ಕಂಥ ಎಲ್ಲ ದ್ರವ್ಯಗಳನ್ನೂ ಸಹ, ಆಗಮ ದ್ರವ್ಯಗಳನ್ನು ಎಲ್ಲ ಸೇವಾಕರ್ತರಿಗೂ ಗ್ರಾಮಸ್ಥರಿಗೂ ಎಲ್ಲ ಕೈಗೆ ನೀಡಿ ಒಂದು ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿ ಇಲ್ಲಿ ತಂದು ಮುಂದ್ಗಡೆ ದರ್ವಿ ಮತ್ತು ಹೊಸೋರ್ದಾರ ಅಂತ ಈ ಯಜ್ಞಕುಂಡಕ್ಕೆ ಅದೇ ಆಕಾರದಲ್ಲಿರ್ತಕ್ಕಂತಹ ಶಂಖ ಚಕ್ರಾದಿಗಳನ್ನು ಇರ್ತಕ್ಕಂತಹ ಆ ದರ್ವಿ ಮತ್ತು ಹೊಸೋರ್ದಾರದಲ್ಲಿ ಆ ದ್ರವ್ಯಗಳನ್ನೆಲ್ಲ ಈ ಪ್ರಧಾನ ಅಗ್ನಿಕುಂಡದಲ್ಲಿ ಸಮರ್ಪಿಸಿ ಮಹಾಪೂರ್ಣಾಹುತಿ ಅಂತ ಸುಮಾರು ಒಂದು 2 ಟಿನ್ ತುಪ್ಪವನ್ನು ಆ ಹೊಸೋರ್ದಾರ ಇಲ್ಲಿ ಆ ಯಜ್ಞೇಶ್ವರ 3 ದಿನಗಳಿಂದ ಆಗಿದ್ದಾನೆ, ತೃಪ್ತಿ ಆಗಬೇಕು. ಆ ರೀತಿಯಾಗಿ ಆ ಹೊಸೋರ್ದಾರದಲ್ಲಿ ಆ ಯಜ್ಞೇಶ್ವರನಿಗೆ ತೃಪ್ತಿ ಮಾಡಿಸಿ ಮಹಾಪೂರ್ಣಾಹುತಿಯನ್ನು ಮಾಡಿ ಆನಂತರ ಕುಂಭ ಜಪವನ್ನು ಮಾಡಿ.
ಮೇಡಮ್ ಹೇಳಿ.
ನಮಸ್ಕಾರ, ನನ್ನ ಹೆಸರು ಶೋಭಾ ಅಂತ. ನಾವು ವೈಷ್ಣವಿ ಕ್ಲಾಸಿಂದ ಮಾತಾಡ್ತಾ ಇರೋದು. ಎಲ್ಲ ಪ್ರೇಕ್ಷಕರಿಗೂ ನಮಸ್ಕಾರಗಳು. ಇದು ಮುಂಚೆ ಸುಬ್ಬಯ್ಯನ ತೋಟ ಅಂತ ಇತ್ತು. ಅಂದರೆ ನಮ್ಮ ಮಾವನವ್ರದ್ದು ಜಾಗ ಅಂತೆ, ಒಂದು ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಬಿಟ್ಟಿದ್ದಾರೆ. ನಮ್ಮ ಮಾವನವ್ರು ಹಿಂದಿನವರು ಸುಬ್ಬಮ್ಮ ಸುಬ್ಬಯ್ಯ ಅಂತ ಇದ್ರು. ಸಹಗಮನ ಪದ್ಧತಿ ಇತ್ತಲ್ವಾ, ಆವಾಗಿಂದ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಒಂದು ಸುಮಾರು 100 ವರ್ಷನೇ ಆಗಿರ್ಬೋದು. ನನಗೆ ಮದುವೆಯಾಗೆ 54 ವರ್ಷ ಆಯಿತು. ನಮ್ಮ ಅತ್ತೆಯವರು ಕಾಲದಿಂದನೂ ಹೇಳ್ತಾನೆ ಇದ್ರು ಸುಬ್ಬಮ್ಮ ತೋಟ ಸುಬ್ಬಮ್ಮ ತೋಟ ಅಂತ. ಆವಾಗಿಂದ ನಾವು ಕಾರ್ತಿಕ್ ಸೋಮವಾರದಲ್ಲಿ ಕೊನೆಯ ವಾರದಲ್ಲಿ ಇಲ್ಲಿ ಬಂದು ಪೂಜೆ ಮಾಡ್ತೀವಿ. ಅಭಿಷೇಕ ಕೊಟ್ಟು ಎಲ್ಲ ಮುತ್ತೈದೆಯರಿಗೂ ಮಡಿಲಾಕಿ ತುಂಬಿ ಹೆಸರುಬೇಳೆ ಪಾನಕ ತಾಂಬೂಲಗಳು ಎಲ್ಲ ಕೊಟ್ಟು, ಇದು ಹೇಳ್ತಾರಲ್ಲ ಕಾರ್ತಿಕ್ ಸೋಮವಾರ.
ಸರ್,
ಅತ್ಯಂತ ಪುರಾತನವಾದಂಥ ನಾಗರಕಟ್ಟೆಯ ಜೀರ್ಣೋದ್ಧಾರ ಇವತ್ತಾಗಿದೆ. ನಮ್ಮ ಶಿವಕುಮಾರ್ ಅವರ ಮುಖ್ಯ ನೇತೃತ್ವದಲ್ಲಿ, ಅಂದರೆ ಅವರೇ ತುಂಬ ಕಾಳಜಿ ವಹಿಸಿ ಈ ನಾಗರಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಇಡೀ ಗ್ರಾಮಸ್ಥರೆಲ್ಲ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಏನು ಪುಷ್ಕರಣಿ ಕೂಡ ತುಂಬ ಹಳೆಯ ಚೋಳರ ಕಾಲದ ಪುಷ್ಕರಣಿ ಇದು. ಆ ಪುಷ್ಕರಣಿ ಕೂಡ ಪಾಳು ಬಿದ್ದಿತ್ತು. ಅದನ್ನು ಕೂಡ ಜೀರ್ಣೋದ್ಧಾರ ಮಾಡಿ ತುಂಬ ಕಳಕಳಿಯಾಗಿ ಇವತ್ತು ಮತ್ತೆ ಇತಿಹಾಸ ಮರುಕಳಿಸುವ ರೀತಿಯಲ್ಲಿ ಪುಷ್ಕರಣಿ ಜೀರ್ಣೋದ್ಧಾರ ಆಗಿದೆ. ತುಂಬ ಜನ ಬಂದು ಅದನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ಸಹಕಾರ ಕೊಟ್ಟಂತ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಗ್ರಾಮಸ್ಥರು, ಆರಕ್ಷಕ ಠಾಣೆಯವರು, ಹಾಗೆ ನಮ್ಮ ಮೆಸ್ಕಾಂ ಸಿಬ್ಬಂದಿ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಧರ್ಮ ಉಳಿಬೇಕಾದ್ರೆ ಈ ರೀತಿಯ ಕೆಲಸಗಳು ನಿರಂತರವಾಗಿ ನಡಿಬೇಕು. ನಮ್ಮ ಜೀವನದಲ್ಲಿ ನಾಗರ ಪೂಜೆಗೆ ತುಂಬ ಪ್ರಾತಿನಿಧ್ಯ. ಯಾಕಂದರೆ ನಾಗ ದೇವ ಏನಿದ್ದಾನೆ ಅವನಿಗೆ ಧರ್ಮದಲ್ಲಿ ಉನ್ನತ ಸ್ಥಾನವನ್ನು ಕೊಟ್ಟಿರುವಂಥ ಇದರಿಂದ.
ಅಶ್ವತ್ಥನಾರಾಯಣ ಸ್ವಾಮಿ ಜೈ ವಾಸವಿ. ಇದು ಪೂರ್ಣೋದಯ ಆಗಿದೆ. ಇದು ಹಳೆಯದು, ಒಂದು 200 ವರ್ಷದ.
ಮಾತಾಡಿ ಮಾತಾಡಿ ಮಾತಾಡಿ.
200 ವರ್ಷದಿಂದ ಇದು ಸುಬ್ಬಯ್ಯ ತೋಟ ಅಂತ ಪ್ರಸಿದ್ಧಿ ಆಗಿತ್ತು. ಅದು ಇವಾಗ ಕುಂಭಾಭಿಷೇಕ ಪೂರ್ಣಾಹುತ ದಾಹ ಆಗಿ ಊರವರೆಲ್ಲ ಸಹಕರಿಸಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ 3 ದಿನದಿಂದ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಸಹಕರಿಸಿದ್ದಾರೆ. ಪೊಲೀಸ್ನವರು, ಆಮೇಲೆ ಪಂಚಾಯಿತಿಯವರು ಎಲ್ಲ ತುಂಬ ಚೆನ್ನಾಗಿ ಸಹಕರಿಸಿ ತುಂಬ ಚೆನ್ನಾಗಿ ಪೂರ್ಣ ಆಹುತಿ ಕುಂಭಾಭಿಷೇಕ ಎಲ್ಲ ಮಾಡಿದ್ದಾರೆ. ಎಲ್ಲರೂ ಬಂದು ಸಹಕರಿಸಿ ಎಲ್ಲ ಇದಾಗಿದೆ, ತುಂಬ ಚೆನ್ನಾಗಿದೆ.